ಬರ್ನಿಂಗ್ ಕೆಮಿಕಲ್ ಇನ್ಸೆನ್ಸ್ ಅಂದರೆ ಒಂದು ಕೆಮಿಕಲ್ ಯುಕ್ತವಾದಂಥ ಗಂಧದ ಕಡ್ಡಿಯನ್ನು ಬರ್ನ್ ಮಾಡೋದ್ರಿಂದ harmful pollutants like particulate matter P M two point five ಮತ್ತು ಇನ್ನು ಹಿಂಗೆ ಹಿಂಗೆ ಓ ಏನೋ ಇರುತ್ತೆ ಎಲ್ಲ ಕೆಮಿಕಲ್ಸ್, ಟಾಕ್ಸಿಕ್ ಕೆಮಿಕಲ್ಸು ರಿಲೀಸ್ ಆಗುತ್ತೆ. ಅದರಿಂದ ಆ ಟಾಕ್ಸಿಕ್ ಕೆಮಿಕಲ್ಸಿಂದ ರೆಸ್ಪಿರೇಟರಿ ಪ್ರಾಬ್ಲಮ್ ಅಂದರೆ ಉಸಿರಾಟದ ತೊಂದರೆ ಆಗುತ್ತೆ, ಹಾರ್ಟ್ ಡಿಸೀಸ್, ಹೃದಯ ಸಂಬಂಧ ತೊಂದರೆ, ಈವನ್ ಕ್ಯಾನ್ಸರ್ಗೂ ಕೂಡ ದಾರಿ ಮಾಡಿಕೊಡುತ್ತೆ ಅನ್ನುವಂತಹ ಸ್ಟಡಿ ಹೇಳುತ್ತೆ. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಗಂಧದ ಕಡ್ಡಿಯನ್ನು ಮನೇಲಿ ಎಲ್ಲರೂ ಯೂಸ್ ಮಾಡೇ ಮಾಡ್ತೀವಿ. ಆದರೆ ಈ ಗಂಧದ ಕಡ್ಡಿಯನ್ನು ಯೂಸ್ ಮಾಡೋದ್ರಿಂದ ಏನೇನೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ಮಾಹಿತಿಯನ್ನು ಕೊಡ್ತೀನಿ. ತುಂಬ ಎಕ್ಸ್ಪರ್ಟ್ ಏನೆಲ್ಲ, ಸಣ್ಣ ಪುಟ್ಟದಾಗಿ ತಿಳ್ಕೊಂಡಿರುವಂತಹ ಮಾಹಿತಿ ಜೊತೆಗೆ ಇದ್ರ ಬದಲಾಗಿ ಆಲ್ಟರ್ನೇಟಿವ್ ಏನಾದ್ರು ಯೂಸ್ ಮಾಡ್ಬೋದು ಅಂದರೆ ಅದನ್ನು ಕೂಡ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ನಾವೆಲ್ ಕಾದಂಬರಿ ಏನಿದೆ, ಓದುವಂತಹ ಆಸಕ್ತಿ ಇರೋರು ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಡಿಸ್ಪ್ಲೇಲಿ ಬರ್ತಿರುವಂಥ ಫೋನ್ ನಂಬರ್ಗೆ ವಾಟ್ಸಪ್ ಮೆಸೇಜ್ ಅಥವಾ ಕಾಲ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪುತ್ತೆ. ಪುಸ್ತಕ ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನೊಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ತಪ್ಪದೇ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಓಕೆ, ನೆಗೆಟಿವ್ ಆಗಿದ್ದರೆ ಓಕೆ. ಪುಸ್ತಕ ಇಷ್ಟ ಆಗಿಲ್ಲ ಅಂತಂದರೆ ಪುಸ್ತಕದ ಹಣ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಟರ್ನ್ ಮಾಡಿ ಕೊಡಲಾಗುತ್ತೆ. ಇನ್ನು ಇವಾಗ ಮೇಯ್ನ್ ವಿಚಾರಕ್ಕೆ ಬರೋಣ. ಗಂಧದ ಕಡ್ಡಿ ಗಂಧದ ಕಡ್ಡಿನ ಸಾಮಾನ್ಯ ಎಲ್ಲರೂ ಯೂಸ್ ಮಾಡೇ ಮಾಡ್ತೀವಿ. ಪ್ರತಿದಿನ ಪೂಜೆಗಾದರೂ ಯೂಸ್ ಮಾಡ್ತೀವಿ, ಅಥವಾ ಒಂದು ವಾರಕ್ಕೆ ಎರಡು ದಿನ ಪೂಜೆ ಮಾಡೋರು ಕೂಡ ಇರ್ತೀವಿ, ಅಥವಾ ಫಂಕ್ಷನ್ ಯಾವುದೇ ಶುಭ ಸಮಾರಂಭ ಆಗಿರ್ಬೋದು ಅಥವಾ ಬೇರೆ ಸಮಾರಂಭಗಳಾಗಿರ್ಬೋದು, ಗಂಧದ ಕಡ್ಡಿ ಅಂತೂ ಅಥವಾ ದೇವಸ್ಥಾನಗಳಲ್ಲಾಗಿರ್ಬೋದು ಗಂಧದ ಕಡ್ಡಿಯನ್ನು ಯೂಸ್ ಮಾಡೇ ಮಾಡ್ತೀವಿ. ಯೂಸ್ ಮಾಡಿಕೊಂಡೇ ಬಂದಿದ್ದಾರೆ ಆ ಕಾಲದಿಂದನೂ. ಸೊ ನಾವು ಕೂಡ ಯೂಸ್ ಮಾಡ್ತಾಯಿದ್ದೀವಿ, ಮುಂದೆ ಕೂಡ ಒಂದಷ್ಟು ಪೀಳಿಗೆ ಯೂಸ್ ಮಾಡ್ತಾರೆ ಅನ್ನುವಂತಹ ನಂಬಿಕೆ ಇದೆ. ಆದರೆ ಈ ಒಂದು ಗಂಧದ ಕಡ್ಡಿಯನ್ನು ಯೂಸ್ ಮಾಡೋದ್ರಿಂದ ಒಂದಷ್ಟು ಪ್ರಾಬ್ಲಮ್ಗಳು ಅಂತ ಇತ್ತೀಚೆಗೆ ಹೇಳ್ತಾ ಇದ್ದಾರೆ. ಆಸ್ತಮಾ ಬರುತ್ತೆ ಅದು ಇದು ಅಂತೆಲ್ಲ ಹೇಳ್ತಾರೆ. ಹೌದು, ಇದು ಒಂದು ಚಾರ್ಕೋಲ್ನಿಂದ ಮಾಡುವಂತಹ ಗಂಧದ ಕಡ್ಡಿ ಆಗಿರೋದ್ರಿಂದ ಇದು ಏನು ಕೆಮಿಕಲ್ಸನ್ನು ಯೂಸ್ ಮಾಡ್ತಾರೆ, ಫ್ರಾಗ್ರೆನ್ಸ್ಗಾಗಿರ್ಬೋದು ಅಥವಾ ಇದನ್ನು ಮಾಡಲಿಕ್ಕಾಗಿರ್ಬೋದು ಸಾಕಷ್ಟು ಕೆಮಿಕಲ್ಗಳನ್ನು ಬಳಸ್ತಾರೆ. ಈ ಒಂದು ಕೆಮಿಕಲ್ ಹೊಗೆಯನ್ನು ನಾವು ಕುಡಿದ್ರೆ ಒಂದಷ್ಟು ರೋಗಗಳು ಬರುತ್ತೆ ಅನ್ನುವಂತಹ ಒಂದು ಸ್ಟಡಿಯಲ್ಲಿ ಒಂದು ತಿಳಿಸಲಾಗುತ್ತೆ. ಇದು ಏನೇನು ತೊಂದರೆ ಬರುತ್ತೆ ಅಂದರೆ, ಬರ್ನಿಂಗ್ ಕೆಮಿಕಲ್ ಇನ್ಸೆನ್ಸ್ ಅಂದರೆ ಒಂದು ಕೆಮಿಕಲ್ ಯುಕ್ತವಾದಂತಹ ಗಂಧದ ಕಡ್ಡಿಯನ್ನು ಬರ್ನ್ ಮಾಡೋದ್ರಿಂದ harmful pollutants like particulate matter P M two point five ಮತ್ತು ಇನ್ನು ಹಿಂಗೆ ಹಿಂಗೆ ಓ ಏನೋ ಇರುತ್ತೆ ಎಲ್ಲ ಕೆಮಿಕಲ್ಸ್, ಟಾಕ್ಸಿಕ್ ಕೆಮಿಕಲ್ಸು ರಿಲೀಸ್ ಆಗುತ್ತೆ. ಅದರಿಂದ ಆ ಟಾಕ್ಸಿಕ್ ಕೆಮಿಕಲ್ಸಿಂದ ರೆಸ್ಪಿರೇಟರಿ ಪ್ರಾಬ್ಲಮ್ ಅಂದರೆ ಉಸಿರಾಟದ ತೊಂದರೆ ಆಗುತ್ತೆ, ಹಾರ್ಟ್ ಡಿಸೀಸ್, ಹೃದಯ ಸಂಬಂಧ ತೊಂದರೆ, ಈವನ್ ಕ್ಯಾನ್ಸರ್ಗೂ ಕೂಡ ದಾರಿ ಮಾಡಿಕೊಡುತ್ತೆ ಅನ್ನುವಂತಹ ಸ್ಟಡಿ ಹೇಳುತ್ತೆ. ಇನ್ನು ಏನೇನು ತೊಂದರೆ ಅಂದರೆ ರೆಸ್ಪಿರೇಟರಿ ಇಶ್ಯೂಸ್ ಅಂದರೆ ಇರಿಟೇಷನು, ಅಲರ್ಜಿ ಆಗುವಂಥದ್ದಾಗಿರ್ಬೋದು, ಅಸ್ತಮಾ ಮತ್ತು ಬ್ರಾಂಕೈಟಿಸ್ ಆಗುವಂಥದ್ದು ಇರ್ಬೋದು, ಅಥವಾ ಕ್ಯಾನ್ಸರ್ ರಿಸ್ಕ್ ಆಗಿರ್ಬೋದು, ಹಾರ್ಟ್ ಡಿಸೀಸ್ ಆಗಿರ್ಬೋದು, ಆಕ್ಸಿಡೇಟಿವ್ ಸ್ಟ್ರೆಸ್ ಆಗಿರ್ಬೋದು, ಈ ರೀತಿಯಾಗಿ ಒಂದಷ್ಟು ತೊಂದರೆಗಳು ಬರುತ್ತೆ ಅಂತ ಹೇಳ್ತಾರೆ. ಆದರೆ ಹಚ್ಚೋದು ಬಿಡ್ತೇವ? ಖಂಡಿತ ಇಲ್ಲ, ನಾನೇ ಬಿಡಲ್ಲ, ಹೇಳ್ತಾ ಇದ್ದೀನಲ್ಲ. ನಾವು ಪೂಜೆ ಮಾಡಲೇಬೇಕು, ಇನ್ನೇನು ಗಂಧದ ಕಡ್ಡಿ ಹಚ್ಚಿ ಕೂಡಲೇ ಪೂಜೆ ಮಾಡಲೇಬೇಕಲ್ಲ, ಆ ಕಾರಣದಿಂದ ಪೂಜೆ ಮಾಡೇ ಮಾಡ್ತೀವಿ. ಇದಕ್ಕೆ ಆಲ್ಟರ್ನೇಟಿವ್ ಏನಾದರೂ ಇದೆಯಾ ಅಂತಂದರೆ ಖಂಡಿತವಾಗ್ಲೂ ಇದೆ. ಕೆಮಿಕಲ್ ಫ್ರೀ ಗಂಧದ ಕಡ್ಡಿಗಳು ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಅಂದರೆ ಇದೆಲ್ಲ ಬಿಟ್ಟು ಬಿಡಿ ಅಂತ ನಾನು ಹೇಳ್ತಾ ಇಲ್ಲ, ಅದು ಅದು ಆಗೋದು ಇಲ್ಲ, ಅದು ಸಾಧ್ಯನೂ ಇಲ್ಲ. ಬಟ್ ಆದರೆ ಬಳಸುವಂಥವ್ರು ಏನಾದರೂ ಇಲ್ಲ ನಾವು ಚೇಂಜ್ ಆಗ್ತೀವಿ ಅನ್ನೋಂಥವ್ರು ಕೆಲವರು ಯಾರಾದರೂ ಇದ್ದರೆ ನೀವು ಚೇಂಜ್ ಆಗ್ಬೋದು.
ಕೆಮಿಕಲ್ ಫ್ರೀ ಗಂಧದ ಕಡ್ಡಿಗಳು ಕೂಡ ಸಿಗ್ತವೆ ಮಾರ್ಕೆಟ್ನಲ್ಲಿ. ಬಟ್ ಆದರೆ ವಿಪರೀತ ತೀರಾ ರೇಟ್ ಎಲ್ಲ ಜಾಸ್ತಿ ಇರುತ್ತೆ. ಸೊ ನಮ್ಮ ಒಂದು ರೇಟಿಗೆ ಇವೇ ಸೂಕ್ತ ಅಂತ ಹೇಳ್ಬಿಟ್ಟು ನಾವು ಇದನ್ನೇ ಬಳಸ್ತಾ ಇರ್ತೀವಿ ಅಷ್ಟೇ. ಆದರೆ ಇದು ಆಲ್ಟರ್ನೇಟಿವ್ ಸಿಗುತ್ತೆ. ಅದರಲ್ಲೂ ಕೂಡ ಇತ್ತೀಚೆಗೆ ಒಂದಷ್ಟು ಒಂದು ಸ್ವಲ್ಪ ಇನಿಷಿಯೇಟಿವ್ ತೊಗೊಂಡಂಥವ್ರು ಹಸುವಿನ ಸಗಣಿಯಿಂದ, ದೇಸಿ ಹಸುವಿನ ಸಗಣಿಯಿಂದ ಗಂಧದ ಕಡ್ಡಿಗಳನ್ನು ಮಾಡಿ ಮಾರ್ತಾ ಇದ್ದಾರೆ. ಆ ಥರದ್ರಲ್ಲಿ ನನಗೆ ಕಳಿಸ್ಕೊಟ್ಟಿರುವಂಥದ್ದು ವಿಭಾ ಅಗರಬತ್ತೀಸನ್ನವರು ಒಂದು ದೇಸಿ ಹಸುವಿನ ಸಗಣಿಯಿಂದ ಮಾಡಿರುವಂತಹ ಒಂದಷ್ಟು ಗಂಧದ ಕಡ್ಡಿಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಇದು ಒಂದು ಒಂದು ಪ್ರಮೋಷನ್ ವಿಡಿಯೋನೇ, ಈ ಒಂದು ಗಂಧದ ಕಡ್ಡಿಯನ್ನು ಪ್ರಮೋಟ್ ಮಾಡುವಂತಹ ವಿಡಿಯೋನೇ ಆಗಿರುತ್ತೆ. ಆದರೆ ದುಡ್ಡು ತೊಗೊಂಡು ಮಾಡ್ತಾ ಇರೋವಂಥದ್ದಲ್ಲ, ನಮ್ಮ ಒಂದು ಪರಿಸರ ಕಾಳಜಿಗೆ ಏನೋ ಒಂದು ಮಾಡ್ತಾ ಇದ್ದಾರಲ್ವ, ಅದಕ್ಕೆ ಉಚಿತವಾಗಿ ಫ್ರೀಯಾಗಿ ಮಾಡ್ತಾ ಇರುವಂತಹ ಪ್ರಮೋಷನ್ ಆಗಿರುತ್ತೆ. ಅವ್ರು ಏನೋ ಒಂದು ಕಾಳಜಿ ತೋರಿಸಿ ಒಂದು ಬಿಸ್ನೆಸ್ಸನ್ನು ಶುರು ಮಾಡಿದ್ದಾರೆ. ಸೊ ಲಾಭಕ್ಕೂ ಕೂಡ ಮಾಡಿದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಒಂದು ಒಳ್ಳೆಯದನ್ನು ಒಂದು ಬಿಸ್ನೆಸ್ ಆಗಿ ಮಾಡ್ಕೊಂಡಿದ್ದಾರಲ್ಲ, ಅದರಿಂದ ನಮ್ಮ ಕಡೆಯಲ್ಲಿ ಆ ನಮ್ಮ ಕೈಯಲ್ಲಿ ಆಗುವಂತಹ ಸಪೋರ್ಟನ್ನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದೊಂದು ಉಚಿತವಾಗಿ ಮಾಡ್ತಾ ಇರುವಂತಹ ಪ್ರಮೋಷನ್ ಆಗಿರುತ್ತೆ. ಇದು ಕೂಡ ಯಾರೋ ಒಬ್ಬರು ಪಾಪ ವಯಸ್ಸಾಗಿರೋರು ಮಾಡ್ತಾ ಇರುವಂಥದ್ದು. ಅವರಿಗೆ ಒಂದಷ್ಟು ಅವ್ರ ಸಂಬಂಧಿಕರು ಈಗ ಈ ಥರ ಎಲ್ಲ ನೆಟ್ವರ್ಕು ಟೆಕ್ನಾಲಜಿ ಗೊತ್ತಿರೋರು ಮಾರ್ಕೆಟಿಂಗಿಗೆ ಹೆಲ್ಪನ್ನು ಮಾಡ್ತಾಯಿದ್ದಾರೆ. ಸೊ ಈ ರೀತಿಯಾಗಿ ದೇಸಿ ಹಸುವಿನ ಸಗಣಿಯನ್ನು ಉಪಯೋಗಿಸ್ಕೊಂಡು ಗಂಧದ ಕಡ್ಡಿಗಳನ್ನು ರೆಡಿ ಮಾಡ್ತಾಯಿದ್ದಾರೆ. ಇದು ಬಂದು ಸಂಪೂರ್ಣವಾಗಿ Eco friendly ಆಗಿರುತ್ತೆ. ಯಾವುದೇ ರೀತಿಯಾದಂಥ ಅದು ಸರ್ಟಿಫೈಡ್ ಇದೆ, ಸರ್ಟಿಫೈ ಆಗಿದ್ದಾರೆ. ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ಇಲ್ಲ. ಇದನ್ನು ಎಲ್ಲಿ ಬೇಕಾದರೂ ಟೆಸ್ಟ್ ಮಾಡಿಸ್ಬೋದು. ಯಾವುದೇ ರೀತಿಯಾದಂತಹ ಕೆಮಿಕಲ್ಗಳನ್ನು ಬಳಸದೆ ಈ ರೀತಿಯಾಗಿ ದೇಸಿ ಹಸುವಿನ ಸಗಣಿಯನ್ನು ಬಳಸಿ ಗಂಧದ ಕಡ್ಡಿಗಳನ್ನು ರೆಡಿ ಮಾಡಿದ್ದಾರೆ. ಇದನ್ನು ನಾನು ಪ್ರಾಕ್ಟಿಕಲ್ ಆಗೂ ಕೂಡ ಚೆಕ್ ಮಾಡಿದ್ದೀನಿ. ನಿಮಗೆ ಅದು ಪಕ್ಕದಲ್ಲಿ ವಿಡಿಯೋ ಬರ್ತಾ ಇರ್ಬೋದು, ಎಷ್ಟು ನಿಮಿಷ ಉರಿಯುತ್ತೆ, ಲಾಭ ಆಗುತ್ತಾ ಏನೋ. ಯಾಕಂದರೆ ಬಿಸ್ನೆಸ್ ಅಂದಮೇಲೆ ಎಲ್ಲವನ್ನು ಕೂಡ ಚೆಕ್ ಮಾಡಬೇಕಲ್ಲ, ಗ್ರಾಹಕರಿಗೂ ಕೂಡ ಉಪಯೋಗ ಆಗಬೇಕಲ್ಲ, ಅದಕ್ಕೋಸ್ಕರ ಚೆಕ್ ಮಾಡಿದ್ದೀನಿ. ಇದು ಒಂದು ಗಂಧದ ಕಡ್ಡಿ ಬಂದು ಇನ್ನು ಇದಕ್ಕೆಲ್ಲ ಏನೇನೆಲ್ಲ ಹಾಕ್ಬಿಟ್ಟಿದ್ದಾರೆ ಹೇಳ್ತೀನಿ. ಇದು ಬಂದು ದೇಸಿ ಹಸುವಿನ ಸಗಣಿ, ದೇಸಿ ಕೌಡಂಗು, ಜೊತೆಗೆ ದೇಸಿ ತುಪ್ಪ, ಚನ್ನಪಟ್ಟಣದಲ್ಲಿ ತಯಾರಾಗುವಂತಹ ಗಂಧದ ಕಡ್ಡಿ ಇದು ವಿಭಾ ಅಂತ ಅಂದ್ಬಿಟ್ಟು ಚನ್ನಪಟ್ಟಣದಲ್ಲಿ ತಯಾರಾಗುವಂಥದ್ದು, ಅಲ್ಲಿ ತಯಾರು ಮಾಡಿಸ್ತಾ ಇರುವಂಥದ್ದು. ಸೊ ದೇಸಿ ಹಸುವಿನ ಸಗಣಿ, ದೇಸಿ ತುಪ್ಪ, ಸ್ಯಾಂಡಲ್ವುಡ್ ಪೌಡರು, ಅಂದರೆ ಶ್ರೀಗಂಧದ ಪೌಡರು, ಐದು ಥರದಾದಂತಹ ಸಾಂಬ್ರಾಣಿಯನ್ನು ಬಳಸಿದ್ದಾರೆ. ಜೊತೆಗೆ ಹನ್ನೆರಡು ತರಹದ ನ್ಯಾಚುರಲ್ ಹರ್ಬ್ಸು, ಜ್ಯೇಷ್ಠ ಮಧು, ಪಂಚ ಪಚ್ಚಕರ್ಪೂರ, ಆಮೇಲೆ ಹಾಲ್ ಹಾಲ್ ಹಾಲ್ಮಡ್ಡಿ, ಕವಾಡಿ, ಏನೇನೋ ಹೇಳಿದ್ರು. ಆ್ಯಕ್ಚುಲಿ ನಾನು ಸರಿಯಾಗಿ ಬರ್ಕೊಳ್ಳಿಲ್ಲ ಅನಿಸುತ್ತೆ, ಕ್ಷಮಿಸಿ. ಕಾಡು ಜೇನು, ಈ ರೀತಿಯಾಗಿ ಹನ್ನೆರಡು ತರಹದಂಥ ನ್ಯಾಚುರಲ್ ಹರ್ಬ್ಸನ್ನು ಹಾಕಿದ್ದಾರೆ. ಜೊತೆಗೆ ಏಯ್ಟ್ ಟೈಪ್ ಆಫ್ ಸ್ಪೈಸಸ್ಗಳನ್ನು ಯೂಸ್ ಮಾಡಿದ್ದಾರೆ. ಇಪ್ಪತ್ತ್ಮೂರು ತರಹದ ನ್ಯಾಚುರಲ್ ಸಬ್ಸ್ಟೆನ್ಸಸ್ಸನ್ನು ಯೂಸ್ ಮಾಡಿ ಈ ಒಂದು ಕೆಮಿಕಲ್ ಫ್ರೀ ಗಂಧದ ಕಡ್ಡಿಯನ್ನು ಮಾಡಿದ್ದಾರೆ. ರೇಟೆಲ್ಲ ಹೇಳ್ತೀನಿ. ಇದರಿಂದ ಏನೇನೆಲ್ಲ ಉಪಯೋಗ ಅಂತಂತಂದರೆ, ಈಕ್ವಲೆಂಟು ಹೋಮ ಹವನ, ಹೋಮ ಹವನ ಇದನ್ನು ಉರಿಸಿದ್ರೆ ಹೋಮ ಹವನ ಮಾಡಿದಷ್ಟೇ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಬಟ್ ಒಳ್ಳೇದಾಗತ್ತೆ ಕೆಟ್ಟದಾಗತ್ತೆ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಸೊ ಪೂಜೆ ಮಾಡೋಕ್ಕೆ ನಾವು ಬಳಸೇ ಬಳಸ್ತೀವಿ. ಸೊ ಪೂಜೆ ಮಾಡೋಕ್ಕೆ ಬಳಸೋರು ಇದನ್ನು ಯೂಸ್ ಮಾಡ್ಬೋದು, ಅದನ್ನಷ್ಟೇ ನಾನು ಹೇಳಬಲ್ಲೆ. ಒಳ್ಳೇದಾಗತ್ತೆ ಕೆಟ್ಟದಾಗತ್ತೆ ಅದೆಲ್ಲ ನಾನು ಹೇಳೋಕ್ಕಾಗಲ್ಲ. ಸೊ ಹೋಮ ಹವನ ಮಾಡಿದ್ರೆ ಇದು ಸ್ಮೆಲ್ ಬಹಳ ಚೆನ್ನಾಗಿದೆ. ಸಾಮಾನ್ಯ ಹೋಮ ಮಾಡಿದಾಗ ಒಂಥರ ಮನೇಲೆಲ್ಲ ಒಂಥರ ಒಂದು ಒಂದು ಫ್ರಾಗ್ರೆನ್ಸ್ ತುಂಬ್ಕೊಳ್ಳುತ್ತಲ್ಲ, ಆ ಥರ ಅನಿಸುತ್ತೆ. ಆ್ಯಕ್ಚುಲಿ ನಾನು ಅವ್ರು ಕೊಡೋವಾಗ ಬಂದ್ರಲ್ಲ, ಆವಾಗಲೇ ನಾನು ಶುಕ್ರವಾರ ಪೂಜೆ ಮಾಡಿದ್ನಲ್ಲ, ಜೊತೆಗೆ ಇವ್ರದ್ದು ಎರಡು ಗಂಧದ ಕಡ್ಡಿ ಹಚ್ಚಿದೆ. ಆವಾಗ ಸ್ವಲ್ಪ ಅದೇ ಒಂದು ಫ್ರಾಗ್ರೆನ್ಸು ಮೂಗುಗೆಲ್ಲ ಬರ್ತಾಯಿತ್ತು. ಸೊ ಆ ರೀತಿ ಹೋಮ ಹವನ ಮಾಡಿದಷ್ಟೇ ಅದಕ್ಕೆ ಈಕ್ವಲೆಂಟ್ ಅಂತೆ. ಆಮೇಲೆ ಏರ್ ಪ್ಯೂರಿಫಿಕೇಷನ್ ಆಗುತ್ತಂತೆ. ಇದೆಲ್ಲ ಒಂದು ಸೈಂಟಿಫಿಕ್ಕಾಗಿ ಒಪ್ಕೋಬೇಕಾಗತ್ತೆ. ಏರ್ ಪ್ಯೂರಿಫಿಕೇಷನ್ ಆಗುತ್ತೆ, ಜೊತೆಗೆ emits positive vibration energy, positive vibration ಅದು ತಂದು ಕೊಡುತ್ತಂತೆ. ಸಾಮಾನ್ಯ ಪೂಜೆ ಮಾಡಿದ್ರೆ ನಮಗೆ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಸೊ ಗಂಧದ ಕಡ್ಡಿ ಹಚ್ಚೋದ್ರಿಂದನೂ ಅದು ಬರುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಹೀಲಿಂಗು, ಸ್ಟ್ರೆಸ್ ರಿಲೀಫ್ ಆಗುತ್ತಂತೆ. ಜೊತೆಗೆ ನ್ಯಾಚುರಲ್ ರೆಪಲೆಂಟು, ಅವಾಯ್ಡ್ಸ್ ಬ್ಯಾಕ್ಟೀರಿಯಾ, ಬ್ಯಾಕ್ಟೀರಿಯಾಗಳನ್ನು ಕೂಡ ಇದು ಅವಾಯ್ಡ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಇನ್ನು ಮಿಕ್ಕಿದೆಲ್ಲ ಅವರು ಮಾರ್ಕೆಟಿಂಗಿಗೆ ಇದು ಮಾಡ್ಕೊಂಡಿದ್ದಾರೆ ಅಷ್ಟೇ. This practice symbolises prosperity, fertility and shields against harmful forces ಅಂತ ಅಂದ್ಬಿಟ್ಟು ಹಾಕ್ಕೊಂಡಿದ್ದಾರೆ. ಸೊ ಅದನ್ನೆಲ್ಲ ನಾವು ಹೇಳಲಿಕ್ಕಾಗಲ್ಲ. ಬಟ್ ಆದರೆ ಒಂದು Eco friendly, ಒಂದು ಆರೋಗ್ಯಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಒಂದು ದೇಸಿ ಹಸುವಿನ ಸಗಣಿಯಿಂದ ಗಂಧದ ಕಡ್ಡಿಯನ್ನು ತಯಾರು ಮಾಡಿದ್ದಾರೆ. ಸೊ ಬಳಸ್ಬೋದಾಗಿದೆ, ನೀವುಗಳು ಬಳಸ್ಬೋದು, ಕೆಮಿಕಲ್ ಫ್ರೀ ಆಗಿರುತ್ತೆ. ಇನ್ನು ಇದು ಎಷ್ಟು ನಿಮಿಷ ಬರುತ್ತೆ, ರೇಟ್ ಏನು ಅಂತಂದರೆ, ಒಂದು ಕದ್ ಗಂಧದ ಕಡ್ಡಿ ಹಚ್ಚಿದರೆ, ಎರಡನ್ನೂ ನಾನು ಹಚ್ಚಿ ನೋಡಿದೆ. ಇದು ಬಂದು ನಾರ್ಮಲ್ ನಾವು ಹೊರಗಡೆ ತರ್ತೀವಲ್ಲ ಚಾರ್ಕೋಲ್ ಗಂಧದ ಕಡ್ಡಿ, ಅದು ಇದು ಬಂದು ದೇಸಿ ಹಸುವಿನ ಗಂಧದ ಕಡ್ಡಿ. ಎರಡನ್ನೂ ಹಚ್ಚಿದ್ವಿ ನಾವು. ಟೈಮಿಂಗ್ಸ್ ಎಲ್ಲ ಎಷ್ಟು ಬರುತ್ತೆ ಏನು ಅಂತ ಚೆಕ್ ಮಾಡಲಿಕ್ಕೋಸ್ಕರ. ಚಾರ್ಕೋಲ್ ಗಂಧದ ಕಡ್ಡಿ ಬಂದು ನಲವತ್ತೆಂಟು ನಿಮಿಷ ಹುರಿದಿದೆ. ಅಂದರೆ ಒಂದು ಒಂದೆರಡು ನಿಮಿಷ ನಿಮ್ಮ ಹತ್ರ ಇರೋ ಗಂಧದ ಕಡ್ಡಿ ನನ್ನ ಹತ್ರ ಇರೋ ಗಂಧದ ಕಡ್ಡಿ ಎಲ್ಲ ವ್ಯತ್ಯಾಸ ಆಗ್ಬೋದೇನೋ, ಬಟ್ ನಾನು ಯೂಸ್ ಮಾಡಿದಾಗ ಇದು ನಲವತ್ತೆಂಟು ನಿಮಿಷ ಬಂತು. ಇದು ಬಂದು ಐವತ್ತೈದು ನಿಮಿಷ, ಏಳು ನಿಮಿಷ ವ್ಯತ್ಯಾಸ, ಸ್ವಲ್ಪ ಎಕ್ಸ್ಟ್ರಾ ಹುರಿದಿದೆ ಇದು ಈ ಒಂದು ಗಂಧದ ಕಡ್ಡಿ. ಇದು ಬಂದು ನಲವತ್ತೆಂಟು ನಿಮಿಷ ಹುರಿದಿದೆ. ಇನ್ನು ಈ ಒಂದು ರೇಟ್ ಬಂದು ಇದು ಗ್ರಾಮ್ ಲೆಕ್ಕದಲ್ಲಿದೆ. ಬಟ್ ಆದರೆ ಇದೊಂದು ಪ್ಯಾಕೆಟ್ ಏನು ಬರುತ್ತೆ, ಇದು ಇನ್ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು ಕಡ್ಡಿ ಇರುತ್ತೆ, ಸಾರಿ ನೂರ ಹತ್ತು ಕಡ್ಡಿ ಇರುತ್ತೆ. ಇನ್ನೂರ ಇಪ್ಪತ್ತು ರೂಪಾಯಿ ಅಂದರೆ ಒಂದು ಕಡ್ಡಿ ಎರಡು ರೂಪಾಯಿ ಅಂತ ಬೀಳ್ತು ಅಂದ್ಕೊಳ್ಳಿ. ಇದು ಇನ್ನೂರ ಇಪ್ಪತ್ತು ರೂಪಾಯಿ, ಒಂದು ಬಾಟಲ್ ಬಂದು ಇನ್ನೂರ ಇಪ್ಪತ್ತು ರೂಪಾಯಿ, ನೂರ ಹತ್ತು ಕಡ್ಡಿಗಳು ಇರ್ತವೆ. ಆ ಲೆಕ್ಕಾಚಾರದ ಪ್ರಕಾರ ಹೋದರೆ ಒಂದು ಗಂಧದ ಕಡ್ಡಿ ಎರಡು ಬರುತ್ತೆ. ಬಟ್ ಅದು ಒಂದು ಐದು ಉರ್ಸೋದು ಒಂದೇ, ಇದೊಂದು ಎರಡು ಉರ್ಸೋದು ಒಂದೇ, ಆ ರೀತಿ ಆಗುತ್ತೆ. ಸೊ ಒಂದು ಆರೋಗ್ಯದ ಮೇಲೆ ಜಾಸ್ತಿ ಕಾಳಜಿ ಇರೋರು ಎಲ್ರಿಗೂ ತಗೊಳ್ಳಿ ಅಂತ ನಾನು ಹೇಳ, ಅಂದರೆ ರೇಟು ಇದಾಗುತ್ತೆ. ಬಟ್ ಆರೋಗ್ಯ ಮೇಲೆ ಕಾಳಜಿ ಇರೋವಂಥವ್ರು, ಇದನ್ನು ಬಳಸ್ತೀವಿ ಅಂತ ಆಸಕ್ತಿ ಇರೋವಂಥವ್ರು ಮಾತ್ರನೇ ನಾನು ಹೇಳ್ತೀನಿ. ಸೊ ಇದನ್ನು ಬಳಸ್ ಬಳಸಿದ್ರೆ ಒಳ್ಳೇದು. ಅಂದರೆ ಕೆಮಿಕಲ್ ಎಲ್ಲ ನಮಗೆ ಬೇಡ ಅಂತ ಅನ್ನೋರು, ಮತ್ತು ಜೊತೆಗೆ ಆಸ್ತಮಾ ಇರೋರು ಸಾಮಾನ್ಯ ಗಂಧದ ಕಡ್ಡಿ ಹಚ್ಚಲ್ಲ ಮನೇಲಿ, ಗಂಧದ ಕಡ್ಡಿ ಆಗಿರ್ಬೋದು, ಗುಡ್ ನೈಟ್ ಲಿಕ್ವಿಡ್ ಆಗಿರ್ಬೋದು, ಅದು ಯಾವುದೂ ಹಾಕಲ್ಲ ಅಂಥವ್ರು ಬೇಕಿದ್ರೆ ಇದನ್ನು ನೀವು ಖಂಡಿತವಾಗ್ಲೂ ಬಳಸ್ಬೋದು. ಇದು ಬಂದು ನೂರ ಹತ್ತು ಗನ್ ಅಂದರೆ ಗ್ರಾಮ್ ಲೆಕ್ಕ ಮೋಸ್ಟ್ಲಿ ಇನ್ನೂರ ಇನ್ನೂರು ಗ್ರಾಮ್ ಇರ್ಬೋದೇನೋ ಮೋಸ್ಟ್ಲಿ. ಸೊ ಗ್ರಾಮ್ ಲೆಕ್ಕದಲ್ಲಿದೆ. ಇನ್ನೂರ ಇಪ್ಪತ್ತು ರೂಪಾಯಿ, ನೂರ ಹತ್ತು ಕಡ್ಡಿ ನಿಮಗೆ ಬರುತ್ತೆ. ಈ ರೀತಿಯಾದಂತಹ ಬಾಟಲಲ್ಲಿ ಬರುತ್ತೆ. ಒಂದು ಒಳ್ಳೆ ಇನಿಷಿಯೇಟಿವ್ ಅಂತ ಹೇಳ್ಬೋದು. ಸೊ ನಮ್ಮ ಕೈಲಾದಂತಹ ಸಪೋರ್ಟನ್ನು ನಾವು ಮಾಡ್ತಿದ್ದೀವಿ. ಆಲ್ ಓವರ್ ಕರ್ನಾಟಕ ಡೆಲಿವರಿ ಇರುತ್ತೆ, ಆಲ್ ಓವರ್ ಇಂಡಿಯಾ ಡೆಲಿವರಿ ಇರುತ್ತೆ. ನಿಮಗೆ ಫೋನ್ ನಂಬರನ್ನು ಕೊಡ್ತೀನಿ, ಬೇಕಿದ್ದವರು nine six eight six three zero two nine zero nine, ಇನ್ನೊಂದು number nine six eight six zero four five three zero three. ಇನ್ನೊಮ್ಮೆ ಹೇಳ್ಬಿಡ್ತೀನಿ, ಒಂಬತ್ತು ಆರು ಎಂಟು ಆರು ಮೂರು ಸೊನ್ನೆ ಎರಡು ಒಂಬತ್ತು ಸೊನ್ನೆ ಒಂಬತ್ತು. ಇನ್ನೊಂದು ನಂಬರು ಒಂಬತ್ತು ಆರು ಎಂಟು ಆರು ಸೊನ್ನೆ ನಾಲ್ಕು ಐದು ಮೂರು ಸೊನ್ನೆ ಮೂರು. ಈ ಒಂದು ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಸಾಕು ಅಥವಾ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ವಿಭಾ ಒಂದು ದೇಸಿ ಹಸುವಿನ ಸಗಣಿಯಿಂದ ಮಾಡಿರುವಂತಹ ಗಂಧದ ಕಡ್ಡಿಗಳು ನಿಮಗೆ ತಲುಪತ್ತೆ. ಇನ್ನು ಇದರ ಒಂದು ಏನು ಗಂಧದ ಕಡ್ಡಿ ಉರಿದಾಗ ಈ ಒಂದು ಪುಡಿ ಬೂದಿ ಬರುತ್ತೆ ನೋಡಿ. ಇನ್ನು ಇದು ಬಂದು ಈ ದೇಸಿ ಹಸುವಿನ ಸಗಣಿ ಅಂತ ಏನು ಹೇಳಿದೆ, ಆದರೆ ಆ ಗಂಧದ ಕಡ್ಡಿ ಉರಿಸಿದಾಗ ಬಂದಂತಹ ಒಂದು ಬೂದಿ ಇದಾಗಿರುತ್ತೆ. ಇದು ಬಂದು ಕೆಮಿಕಲ್ ಗಂಧದ ಕಡ್ಡಿ ಏನು ಬರುತ್ತೆ, ಇದು ಕೆಮಿಕಲ್ ಗಂಧದ ಕಡ್ಡಿ ಉರಿಸಿದಾಗ ಬಂದಂತಹ ಇದು. ಇದನ್ನು ಏನು ಯೂಸ್ ಮಾಡೋಕ್ಕಾಗಲ್ಲ, ಇದೆಲ್ಲ ಕೂಡ ಅದು ಕೆಮಿಕಲ್ಸ್ ಯೂಸ್ ಮಾಡಿರ್ತಾರಲ್ಲ, ಅದರಿಂದ ಇದು ಯೂಸ್ ಆಗಲ್ಲ. ಇದನ್ನು ಅವರೇ ಹೇಳಿದ್ರು ಆ್ಯಕ್ಚುಲಿ, ಇದನ್ನು ಗಿಡಗಳಿಗೆ ಕಳಿಸ್ಬಿಟ್ಟು ಅದೇ ನೀರು ಹಾಕ್ತಿರಲ್ಲ ಆ ಟೈ ಆ ಥರ ಇದನ್ನು ಕೂಡ ಹಾಕ್ಬೋದಾಗಿದೆ. ಸೊ ಒಂದು ಫರ್ಟಿಲೈಸರ್ ಥರ ಕೂಡ ವರ್ಕ್ ಆಗುತ್ತೆ ಅಂತ ಹೇಳಿದ್ರು. ಜೊತೆಗೆ ಈ ದೂರ್ತ ಎಲ್ಲ ಹಾಕ್ಕೊಳ್ಳೋರು ಕೂಡ ಇದನ್ನು ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಮೇಲ್ಗಡೆ ನಾವು ವಿಭೂತಿ ಥರ ಬಳಸ್ತೀವಲ್ಲ ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ಅದರಲ್ಲಿ ಫುಲ್ ಕಮ್ ಬೆರಣಿಯಿಂದ ಆಗಿರೋದ್ರಿಂದ ಸೊ ಏನೂ ತೊಂದರೆ ಇಲ್ಲ, ಚೆನ್ನಾಗಿದೆ ಇದು. ಇದು ಈ ಥರ, ಇದು ಬಂದು ಕೆಮಿಕಲ್ದು ಈ ಥರ ಇದೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಒಂದು ಒಳ್ಳೆ ಇನಿಷಿಯೇಟಿವ್ ತೊಗೊಂಡು ಮಾಡ್ತಾ ಇದ್ದಾರೆ, ಇವರ ಒಂದು ಬಿಸ್ನೆಸ್ಗೂ ಕೂಡ ಒಳ್ಳೆಯದಾಗಲಿ. ಸೊ ನಿಮಗೆ ಒಂದು ದೇಸಿ ಹಸುವಿನ ಸಗಣಿಯಿಂದ ಮಾಡಿರುವಂತಹ ಗಂಧದ ಕಡ್ಡಿ, Eco friendly ಗಂಧದ ಕಡ್ಡಿ, ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಬಳಸದೇ ಇರುವಂತಹ ಗಂಧದ ಕಡ್ಡಿಗಳು ಬೇಕಿದ್ದರೆ ನೀವು ಆ ನಂಬರ್ ನಂಬರ್ಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ನಂಬರ್ ಹಾಕಿರ್ತೀನಿ, ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ ತರಿಸ್ಕೊಳ್ಳಿ. ಸೊ ಇವ್ರಿಗೂ ಕೂಡ ಒಳ್ಳೆಯದಾಗಲಿ. ತುಂಬ ಒಂದೊಬ್ಬರು ವಯಸ್ಸಾಗಿರೋರು ಅಂದರೆ ಇದಕ್ಕೆ ತುಂಬ ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ತಾ ಇರೋವಂಥವ್ರಿಗೆ ಅಂಥವರು ಇದನ್ನು ಕಳಿಸ್ಕೊಟ್ಟಿರುವಂಥದ್ದು. ಸೊ ಅವ್ರಿಗೆ ರಿಲೇಟಿವ್ ನಮಗೆ ಪರಿಚಯ ಇದ್ದರು. ಈ ಹಿಂದೆ ಎಕೋ ಫ್ರೆಂಡ್ಲಿ ಪ್ರಾಡಕ್ಟ್ಸ್ನೆಲ್ಲ ನಾನು ಪ್ರಮೋಷನ್ ಮಾಡಿದ್ನಲ್ಲ, ಅವರು ತಂದು ಕೊಟ್ಟಂಥದ್ದು. ಸೊ ಅವರಿಗೂ ಕೂಡ ಒಳ್ಳೆಯದಾಗಲಿ, ಬಿಸ್ನೆಸ್ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ವಿಷಯನ ಮಾಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬುಕ್ ಬೇಕಿದ್ದವರು ಈಗ ಡಿಸ್ಪ್ಲೇಲಿ ಬರ್ತಾ ಇರುವಂಥ ನಂಬರ್ಗೆ ತಪ್ಪದೆ ವಾಟ್ಸಪ್ ಮೆಸೇಜನ್ನು ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.